ನಮ್ಮ doctor A P J Abdul Kalam Ji ಅವರು ಹೇಳೋದು Dream Big. ಏನು dream big? Are you a dreamer? Hello, ಟುಸ್ ಅನಿಸ್ತಾ ಇದೆ ನನಗೆ ಕೇಳ್ತೀನಿ. ಪವರ್ ಕೊಡ್ತಾ ಇದ್ದಾರೆ ರಾಜು ಸರ್ ಟೀಮಲ್ಲಿ ಮೊದಲಿಂದನೂ ಪವರ್ ಕೊಡ್ತಾ ಇದ್ದಾರೆ ಎಲ್ಲ ಕ್ಲಾಸಸ್ಸಲ್ಲೂ. ಈಗ ಎಷ್ಟೋ ಜನ ಬಂದು ಮಾತಾಡಿ ಪವರ್ ಕೊಟ್ಟಿದ್ದಾರೆ. ಡ್ರೀಮ್ಸ್ ಇದೆಯಾ ಅಂದರೆ ಎಸ್, ಗಾಳಿನೂ ಆಚೆ ಬರ್ಲಿಲ್ವಲ್ರಿ. Hello, do you have dream in your life? ಹಾಗಾದರೆ ಅದನ್ನ ನಂಬ್ರಿ. Dream without action is just a dream. ಅರ್ಥ ಮಾಡ್ಕೊಳ್ಳಿ. ಕನಸಿಟ್ಕೊಂಡು ಕೆಲಸ ಮಾಡಲಿಲ್ಲ ಅಂದ್ರೆ ಅದು ಬರೀ ಕನಸಾಗೆ ಉಳ್ಕೊಳ್ಳುತ್ತೆ. ಕನಸಲ್ಲೇ ಸತ್ತೋಗ್ತೀವಿ. ಅದು ಬೇಡ ನಮ್ಮ ಜೀವನದಲ್ಲಿ, ಅದು ಬೇಡ. ಕನಸಿದೆಯಾ? Are you serious about your dreams? Work for it, work for it. Modi ಕೇರಲ್ಲಿ ಎಲ್ಲ ಇದೆ, ತಗೋಬೇಕಾದವ್ರು ಯಾರು? ನಾವು ಬರುತ್ತೆ ಅಂತ ಕಾಯ್ಕೊಂಡಿರ್ತೀವಿ, ಏನೂ ಬರಲ್ಲ ಲೈಫಲ್ಲಿ. ಲಾಟ್ರಿ ಹೊಡೆಯುತ್ತೆ ಅಂತ ಕಾಯ್ಕೊಂಡಿರ್ತೀವಿ, ಲಾಟ್ರಿನೇ ತಕೊಂಡಿರಲ್ಲ. ಇದು ನಮ್ಮ ಜೀವನ. ಲಾಟ್ರಿ ಹೊಡೆದಿದ್ದು ಸಾಕು, ಲಾಟ್ರಿ ಹೊಡೆದಿದ್ದು ಸಾಕು. ದೇವ್ರು ನಮಗೆ ಶಕ್ತಿ ಕೊಟ್ಟಿದ್ದಾರಾ, ಜ್ಞಾನ ಕೊಟ್ಟಿದ್ದಾರಾ, ಎಲ್ಲ ಅವಯವಗಳು ಸರಿಯಾಗಿದಾವ, ಬುದ್ಧಿ ಓಡ್ತಾ ಇದೆಯಾ? ಹಾಗಾದ್ರೆ ದೇವ್ರು ನಂಗೆ ಶಕ್ತಿ ಕೊಟ್ಟಿರ್ಬೇಕಾದ್ರೆ ತಗೋಬೇಕಾದವ್ರು ಯಾರು? ಎಕ್ಸಾಕ್ಟ್ಲಿ ನೀವು. Dream big. Number one, dream big. ಕನಸು ಕಾಣೋದಕ್ಕೆ ಏನಾದ್ರು ಕಾಸು ಕೊಡ್ಬೇಕಾ? ಧೀರುಭಾಯಿ ಅಂಬಾನಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ರು. ಏನ್ ಕನಸು ಕಾಣ್ತಾ ಇದ್ರು? ರಿಫೈನರಿ ಓನರ್ ಆಗ್ಬೇಕು ನಾನಂತ. ಈ ಪೆಟ್ರೋಲು, ಡೀಸೆಲ್ಲು, ಕೆರೋಸಿನ್ ಎಲ್ಲ ಮಾಡ್ತಾವಲ್ಲ, ತಯಾರಿಸ್ತಾವಲ್ಲ, ಅಂತ ಕಂಪನಿ ಓನರ್ ಆಗ್ಬೇಕು. ನಾನು ನೀವು ಆಗಿದ್ರೆ ಇಂಥ ಒಂದು ಪೆಟ್ರೋಲ್ ಬ್ಯಾಂಕ್ ಬಂದ್ಬಿಟ್ರೆ ನನ್ನ ಜೀವನ ಸೆಟಲ್ ಅಲ್ವಾ? ಬಂದ್ಬಿಟ್ರೆ, ಅದು ಮಾಡಿದ್ರೆ ಅಲ್ಲ. ಹ ನಮ್ಮ ಮೆಂಟಲ್ ನಮ್ಮ ಮೆಂಟಾಲಿಟಿ ಅಷ್ಟೇ. ಅಂದ್ರೆ ನಮ್ಮ ತಪ್ಪಲ್ಲ ಇದು, ನಾವು ಬೆಳೆದಿರೋ ಪರಿಸರ, ನಮ್ಮ ಬೆಳೆಸಿರೋರು, ನಮ್ಮ ಸುತ್ತಮುತ್ತ ಇರೋ ಜನ. Are you getting my point? So dream big. Henry Ford mechanic ಅವರು, ಅಂದ್ರೆ ಕಾರ್ನ ಕ್ಲೀನ್ ಮಾಡುವಂಥದ್ದು, ಮೆಕ್ಯಾನಿಕಲ್ ಗ್ಯಾರೇಜಲ್ಲಿ ಕೆಲಸ ಮಾಡ್ತಿದ್ದವರು. ಅವ್ರಿಗೆ ಏನು ಕನಸಿತ್ತು? ನಂದೇ ಆದ ಒಂದು ಕಂಪನಿ ಓಪನ್ ಮಾಡಬೇಕು. ಫೋರ್ಡ್ ಕಂಪನಿ ಬಂದ್ಬಿಡ್ತು, ಗ್ಲೋಬಲ್ ಬ್ರ್ಯಾಂಡ್ ಅದು ಫೋರ್ಡ್, ಫೋರ್ಡ್ ಕಾರು. ಹೌದಾ? ಕನಸುಗಾರರು ಯಾರು ಸೋತಿಲ್ಲ ರೀ, ಕನಸುಗಾರರು ಯಾರು ಸತ್ತೂ ಇಲ್ಲ. ಯಾಕಂದ್ರೆ ಇವತ್ತು ನೆನ್ಸ್ಕೋತೀವಿ ಅದನ್ನ. ಧೀರುಭಾಯಿ ಅಂಬಾನಿ ಅವರು ಇರ್ಬೋದು, ಅಥವಾ ನಮ್ಮ ಅಜೀಂ ಪ್ರೇಮ್ಜಿ ಅವರು ಇರ್ಬೋದು, ಟಾಟಾ ಇರ್ಬೋದು, ಇವರೆಲ್ಲ ಕನಸುಗಾರರು. ಅನಂತಮೂರ್ತಿ ಇರ್ಬೋದು, ಸುಧಾಮೂರ್ತಿ ಇರ್ಬೋದು, ಕನಸುಗಾರರು. ಕನಸು ಕಾಣಕ್ಕೆ ಏನೋ ದುಡ್ಡು ಕೊಡ್ಬೇಕಾ? ಯಾಕೆ ಕನಸು ಕಾಣ್ತಾ ಇಲ್ಲ? ಯಾರು ಹೇಳಿದ್ರು ನಿಮಗೆ ಸಿಗಲ್ಲ ಅಂತ? ಯಾರು ಹೇಳಿದ್ರು?
ಅಲ್ವಾ? ಚೆಕ್ ಮಾಡ್ಕೊಳ್ಳಿ. ದೇವ್ರ ಹತ್ರ ಯಾವತ್ತಾರು ದೇವ್ರೇ ಒಂದು ಲಕ್ಷ ಇನ್ಕಮ್ ಬೇಕು ಸ್ವಾಮಿ ಅಂತ ಕೇಳಿದ್ದೀರಾ? ಆಯುರ ಆರೋಗ್ಯ ಭಾಗ್ಯ ಕೊಡಪ್ಪ. ದೇವ್ರಿಗೆ ಕನ್ಫ್ಯೂಷನ್, ಇವ್ನಿಗೆ ಎಷ್ಟು ಕೊಡ್ಲಿ, ಏನು ಕೊಡ್ಲಿ, ಯಾವ ಭಾಗ್ಯ ಕೊಡ್ಲಿ, ಕಾರ್ ಕೊಡ್ಲಾ, ಹೆಲಿಕಾಪ್ಟರ್ ಕೊಡ್ಲಾ? ಅವ್ರಿಗೆ ಕನ್ಫ್ಯೂಸ್ ಮಾಡ್ಬಿಟ್ಬಿಡ್ತೀರಾ ಆರತಿ ಮಾಡ್ಬಿಟ್ಟು. ಇದು ಪ್ರಾಬ್ಲಮ್ ನಮ್ದು. ಅದೇ ಮಕ್ಕಳನ್ನ ಕೇಳಿ ಇದೇ ಬೇಕು ಅಂತಾರೆ. I want this only. Set your dream properly, work for it. ಒಂದು ರೈಲ್ವೆ ಸ್ಟೇಷನ್ಲಿ ಇಬ್ರು ಕುತ್ಕೊಂಡಿದ್ರಂತೆ. ನಾನು ಸರಿ ರಾಜು ಸರ್ ಹತ್ರ ಶೇರ್ ಮಾಡ್ತಾ ಇದ್ದೆ. ಇಬ್ರು ಕುತ್ಕೊಂಡು ಟ್ರೈನ್ ಕಾಯ್ತಾ ಇದ್ರಂತೆ. ಓಕೆ, ನನ್ನ ಜೊತೆಗಿದ್ದೀರಾ? ನೀವು ಸೀರಿಯಸ್ ಆಗಿರ್ಬೇಡಿ ಪ್ಲೀಸ್, ನೀವು ನಂಗೆ ಭಯ ಆಗುತ್ತೆ. ಓಕೆ, ಸೊ ಇಬ್ರು ಟ್ರೈನ್ ಕಾಯ್ತಾ ಇದ್ರಂತೆ. ಒಬ್ರು ಏನೋ ಲ್ಯಾಪ್ಟಾಪಲ್ಲಿ ಏನೋ ಮಾಡ್ತಾ ಇದ್ರು, ಸಾಫ್ಟ್ವೇರ್ ಇಂಜಿನಿಯರ್ ಬೇಕು ಮೇಡಮ್ ಥರ. ಇನ್ನೊಬ್ರು ರತ್ನ ಮೇಡಮ್ ಥರ ಆಚೆ ಈಚೆ ನೋಡಿಕೊಂಡು ಕುಂತು ಯಾರನ್ನ ಹಿಡೀಲಿ, ಯಾರನ್ನ ಲಾಗಿನ್ ಮಾಡಲಿ ಅಂತ. ಆಯ್ತು, ಸರಿ, ಒಂದು ಅನೌನ್ಸ್ಮೆಂಟ್ ಬಂತು. ಈ ಮಾರ್ಗವಾಗಿ ಬರುವ ರೈಲು ಗಾಡಿಯು, ಈ ಸಂಖ್ಯೆ ರೈಲು ಗಾಡಿಯು ಒಂದು ಗಂಟೆ ತಡವಾಗಿ ಬರಲಿದೆ. ಅರೆ, ಇನ್ನೂ ಒಂದು ಗಂಟೆ ಕಾಯ್ಬೇಕಾ? ಸರಿ, ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಿದ್ದವರು ಅವ್ರ ಪಾಡಿಗೆ ಅವ್ರಿಗೆ ಏನೋ ಬರಲಿ ಬಿಡು ಮಾಡ್ತಾಯಿದ್ರು. ರತ್ನ ಮೇಡಮ್ಗೆ ತಡ್ಕೊಳಕ್ಕಾಗಲಿಲ್ಲ. ಎದ್ರಂತೆ. ಎದ್ಬಿಟ್ಟು ಆ ಕಡೆಯಿಂದ ಈ ಕಡೆ ಓಡಾಡ್ತಾರೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾರೆ. ಹಿಂಗೆ ಓಡಾಡ್ತಾನೆ ಇದ್ರಂತೆ. ಸುಮ್ಮನೆ ಓಡಾಡ್ತಾ ಇರಲಿಲ್ಲ, ಏನೋ ಕೈಯಿಂದ ಹಂಗೆ ಎಸ್ಕೊಳ್ಳೋದು ಅನ್ನೋದು, ಈ ಕಡೆಯಿಂದ ಆ ಕಡೆ ಓಡಾಡೋದು, ಆ ಕಡೆ ಈ ಕಡೆ. ಇವ್ರನ್ನ ತಲೆ ಕೆಟ್ಟೋಯ್ತಂತೆ ಸಾಫ್ಟ್ವೇರ್ ಮಮತಾ ಮೇಡಮ್ಗೆ. ಏನು ಮಾಡ್ತಾವ್ರೆ? ಹಲೋ ಮೇಡಮ್, ಏನು ಮಾಡ್ತಿದ್ದೀರಾ? ಅದೇ ಮೇಡಮ್ ಹೇಳಿದ್ರಲ್ಲ ಒಂದು ಗಂಟೆ ತಡ ಬರ್ತದೆ ಅಂತ, ಅದಕ್ಕೆ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ ಅನ್ನೋದು. ಟೈಮ್ ಪಾಸಾ? ಸರಿ, ಟೈಮ್ ಪಾಸ್ ಮಾಡ್ತಾ ಇದ್ರೆ ಅದೇನದು ಹಿಂಗೆ ಎಸ್ಕೊಂಡು ಎಸ್ಕೊಂಡು ಏನೋ ಈ ಕೈಯಲ್ಲೂ ಏನಿಲ್ಲ ಬಾಯಲ್ಲೂ ಏನಿಲ್ಲ, ಬಾಯಿ ಆಡಿಸ್ಕೊಂಡು ಏನು ಓಡಾಡ್ತಿದ್ದೆ. ನಾನು ಕನಸಲ್ಲಿ ಕಡಲೆಕಾಯಿ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮಮತಾ ಮೇಡಮ್, ಅಯ್ಯೋ ಮುರ್ಕಿ, ಕನ್ಸಲ್ಲಿ ಬಾದಾಮಿನಾರು ತಿನ್ನು, ಕನ್ಸಲ್ಲಿ ಬಾದಾಮಿನಾರು, ಇನ್ನು ಕನ್ಸಲ್ಲಿ ಕಡಲೆಕಾಯಿ ಕಡಲೆಕಾಯಿ ತಿನ್ನೋ ಜೀವನ ನಮ್ದು. ಹೆಂಗ್ರಿ ಬರುತ್ತೆ ಕಾರು? ಹೆಂಗ್ ಬರುತ್ತೆ ಒಂದ್ ಲಕ್ಷ ಇನ್ಕಮು? ಹಲೋ, ಹೆಂಗೆ ನಾವು ಲೀಡರ್ ಆಗ್ತೀವಿ ಅಲ್ವಾ? Start eating badam, almond in the dream. ಯಾರು ತಡೀತಾರೆ ನಿಮ್ಗೆ? ಯಾರು ತಡೀತಾರಾ? Number one, dream big.